ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ಅವ್ರು ನಿಜವಾಗ್ಲೂ ನಿಮ್ಮನ್ನು ಇಷ್ಟಪಡ್ತಾ ಇದ್ದಾರಾ ಆ ಥರ ಕೇಳೋಣ. ಇದೊಂದು ಶಾರ್ಟ್ ಟೈಮ್ಲೆಸ್ ಕಲೆಕ್ಟಿವ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಎಲ್ರಿಗೂ ಅನ್ವಯಿಸುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಪ್ರತಿದಿನ ತಪ್ಪದೆ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, I am thankful to you. ಈಗ ಏನು ರೀಡಿಂಗ್ ಬರುತ್ತೆ ನೋಡೋಣ. ಇಲ್ಲೊಂದು ರೀಬರ್ತ್, ಮತ್ತೊಂದು ಅಬಂಡೆನ್ಸ್, ಒನ್ ಮೋರ್ ಕಂಡೀಷನಿಂಗ್. ಇಲ್ಲಿ ಫ್ರೆಂಡ್ಲಿನೆಸ್ ಇದೆ. ಇಲ್ಲಿ ಇಬ್ಬರೂ ಒಂದು ಫ್ರೆಂಡ್ಶಿಪ್ನಲ್ಲಿ ಇರಬಹುದು, ಆದರೆ ಕಮಿಟ್ಮೆಂಟ್, ಜೀವನ ಪೂರ್ತಿ ನಿಮ್ಮ ಜೊತೆ ಇರ್ತಾರಾ, ಈ ಫ್ರೆಂಡ್ಶಿಪ್ಪು ಕಂಟಿನ್ಯೂ ಆಗುತ್ತಾ, ಆ ಥರ ನಿಮ್ಮ ಪ್ರಶ್ನೆಗಳಿರಬಹುದು. ಆದರೆ ಇಲ್ಲೊಂದು ರೀಬರ್ತ್ ಇದೆ. ತುಂಬ ಭಾವನೆಗಳಿದೆ, ಆದರೆ ತೋರಿಸ್ಕೋತಾ ಇಲ್ಲ, ಹೇಳ್ಕೋತಾ ಇಲ್ಲ ಅನ್ನೋದಿದೆ. ಫ್ರೆಂಡ್ಲಿನೆಸ್ ಇದ್ರೂ ಏನೂ ಹೇಳ್ಕೊತಾ ಇಲ್ಲ. ಕೆಲವರು ನೋ ಕಾಂಟ್ಯಾಕ್ಟಲ್ಲಿ ಇರ್ಬೋದು, ಕ್ರಷಲ್ಲಿ ಇರಬಹುದು, ಹಾಗೆ ಕೆಲವರು ಮದುವೆ ಆಗಿರೋರು ಇರಬಹುದು. ಇಲ್ಲಿ ಆ ವ್ಯಕ್ತಿನ ನೀವು ಇಷ್ಟಪಟ್ಟಿರ್ಬೋದು, ಆದರೆ ಆ ಕಡೆಯಿಂದ ಏನಿದೆ, ಏನು ಭಾವನೆಗಳಿದೆ, ಅದು ಅರ್ಥ ಆಗ್ತಾ ಇಲ್ಲ ನಿಮಗೆ. ಆ ಒಂದು ಪ್ರಶ್ನೆಗೆ ಇವತ್ತೊಂದು ದಿವಸ ಏನು ಉತ್ತರ ಇದೆ, ಇಲ್ಲಿ ಕಾರ್ಡ್ಸ್ ಏನು ಹೇಳುತ್ತೆ ನೋಡೋಣ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನಿದೆ ನೋಡೋಣ. ಇಲ್ಲೊಂದು ನೈಟ್ ಆಫ್ ಸಾರ್ಟ್ಸ್, ಮತ್ತೊಂದು ಕಿಂಗ್ ಆಫ್ ಸಾರ್ಟ್ಸ್, ಹಾಗೆ the star card, ಮತ್ತೆ ರೀಬರ್ತ್ ಬರ್ತಾ ಇದೆ. Seven of Cups, Eight of Swords. ಹೌದು, ನಿಮ್ಮ ಮನಸ್ಸಲ್ಲಿ ತುಂಬ ಅನುಮಾನಗಳಿದೆ, ತುಂಬ ವಿಶಸ್ ಇದೆ, ಮ್ಯಾನಿಫೆಸ್ಟ್ ಮಾಡ್ಕೋತಾ ಇದ್ದೀರಾ, ದೇವ್ರನ್ನ ಕೇಳ್ಕೊತಾ ಇದ್ದೀರಾ, ಆ ವ್ಯಕ್ತಿ ಬಗ್ಗೆ ತುಂಬ ಕನಸುಗಳು ಇಟ್ಕೊಂಡಿದ್ದೀರಾ, ಯಾವಾಗಲೂ ಮನಸ್ಸು ಆ ವ್ಯಕ್ತಿ ಬಗ್ಗೆ ಯೋಚನೆ ಮಾಡುತ್ತೆ ಹೌದು. ಆದರೆ ಆ ಕಡೆಯಿಂದ ಗ್ರೀನ್ ಸಿಗ್ನಲ್ ಇದೆಯಾ, ಆ ವ್ಯಕ್ತಿನೂ ನನ್ನನ್ನು ಇಷ್ಟಪಡ್ತಾ ಇದ್ದಾರಾ, ಆ ಥರ ನಿಮ್ಮ ಭಾವನೆಗಳಿದೆ, ಅನುಮಾನಗಳಿದೆ. ಈ ಫ್ರೆಂಡ್ಶಿಪ್ ಅಥವಾ ಈ ಒಂದು ರಿಲೇಷನ್ಶಿಪ್ ಮುಂದೆ ಕಮಿಟ್ಮೆಂಟ್ ಆಗಿ ಕನ್ವರ್ಟ್ ಆಗುತ್ತಾ, ಜೀವನ ಪೂರ್ತಿ ನಾವಿಬ್ಬರು ಜೊತೆನಲ್ಲಿರ್ತೀವ, ನಾವಿಬ್ಬರು ಭಾಳ ಸಂಗಾತಿ ಆಗ್ತೀವ, ಆ ಥರ ನಿಮ್ಮ ಯೋಚನೆಗಳೆಲ್ಲ ಇದೆ. ಎಲ್ಲಿ ಹೋದರೂ ಆ ವ್ಯಕ್ತಿ ನೆನಪು ನಿಮಗೆ ಬರ್ತಾ ಇರುತ್ತೆ, ಆದರೆ ಏನು ಮಾಡಲಾರ್ದಂಥ ಪರಿಸ್ಥಿತಿನಲ್ಲಿದ್ದೀರಾ. ಕೇಳಿದ್ರೆ ಆ ಕಡೆಯಿಂದ ಏನಾದರೂ ನೆಗೆಟಿವ್ ಉತ್ತರ ಬರಬಹುದು, ಆದರೆ ನಿಮ್ಮ ಮನಸ್ಸು ಹೇಳ್ತಾ ಇದೆ ಆ ವ್ಯಕ್ತಿ ನಿಮ್ಮನ್ನು ಇಷ್ಟಪಡ್ತಾ ಇದ್ದಾರೆ, ಆ ಥರ ನಿಮ್ಮ ಮನಸ್ಸು ಹೇಳ್ತಾ ಇದೆ. ಆದರೆ ಎಲ್ಲೋ ಒಂದು ಕಡೆ ಅನುಮಾನಗಳಿದೆ. ಎಷ್ಟೋ ಸರಿ ನಿಮ್ಮನ್ನು ನೀವೇ ಸಮಾಧಾನ ಮಾಡ್ಕೋತೀರಾ. ಮುಂದೆ ಜೀವನದಲ್ಲಿ ಏನಾದರೂ ಒಂದಾಗುತ್ತೆ, ಆ ಥರ ನಿಮ್ಮ ಭಾವನೆಗಳೂ ಇದೆ. ಆದರೆ ಮನಸ್ಸು ಆ ವ್ಯಕ್ತಿನ ಮರೆಯೋಕ್ಕಾಗ್ತಾ ಇಲ್ಲ, ಆ ಥರ ನಿಮ್ಗೆ ಅನ್ನಿಸ್ತಾ ಇದೆ. ಇದಕ್ಕೆ ಸಿಕ್ಸ್ ಆಫ್ ಕಾಯಿನ್ಸ್, ಮತ್ತೊಂದು ಡೆತ್ ಕಾರ್ಡ್. ಇಲ್ಲೊಂದು ರೀಬರ್ತ್ ಖಂಡಿತ ಇದೆ. ಡೆತ್ ಕಾರ್ಡ್ ಮೂರು ಸರಿ ಬಂದಿದೆ ನಿಮಗೆ. Five of Swords, Nine of Coins. ಕೆಲವರು ಇಲ್ಲಿ ನೋ ಕಾಂಟ್ಯಾಕ್ಟಲ್ಲೂ ಇದ್ದೀರಾ. The sun card ಬರ್ತಾ ಇದೆ ಬಾಟಮ್ನಲ್ಲಿ. ಏನೋ ಮಾತುಕತೆಗಳಾಗಿ ಜಗಳಗಳು ಮಾಡಿಕೊಂಡು ದೂರ ಆಗಿದ್ದೀರಾ. ಆದರೆ ಇಲ್ಲೊಂದು ಅನ್ಸರ್ಟೇನಿಟಿ ಇದೆ. ಕೆಲವರು ಇದ್ದಕ್ಕಿದ್ದಂಗೆ ದೂರ ಆಗಿದ್ದೀರಾ, ಏನೂ ಹೇಳಿಲ್ಲ. ಅವ್ರು ಅಟ್ಲೀಸ್ಟ್ ಏನಾದ್ರೂ ಕಾರಣಗಳನ್ನಾದರೂ ಹೇಳಿದ್ದಿದ್ರೆ ನೀವು ನೆಮ್ಮದಿಯಾಗಿರ್ತಾ ಇದ್ರಿ. ಏನೂ ಕಾರಣ ಇಲ್ಲದೆ ದೂರ ಆಗಿರೋದು ನಿಮಗೆ ಬೇಜಾರಿದೆ. ಆ ವ್ಯಕ್ತಿ ಬರಬಹುದಾ ಇಲ್ವಾ, ನನ್ನನ್ನು ನಿಜವಾಗ್ಲೂ ಇಷ್ಟಪಡ್ತಾ ಇದ್ದಾರಾ, ಆ ಥರ ಎಲ್ಲ ನಿಮ್ಮ ಭಾವನೆಗಳಿದೆ. ಹೌದು, ಏನೂ ಕಾರಣ ಹೇಳದೆ ದೂರ ಆದಾಗ ಮನಸ್ಸಲ್ಲಿ ಅನುಮಾನಗಳಿರುತ್ತೆ, ಮನಸ್ಸು ಕಾಯ್ತಾ ಇರುತ್ತೆ ಆ ವ್ಯಕ್ತಿಗೋಸ್ಕರ. ಆದರೆ ಕಟ್ಟಿ ಹಾಕಿದಂಥ ಪರಿಸ್ಥಿತಿ, ಏನೂ ಮಾಡಲಾರ್ದಂಥ ಪರಿಸ್ಥಿತಿ, ಇದೆಲ್ಲ ಸರಿಯಾಗಿ ಮತ್ತೆ ಅವ್ರು ನನ್ನ ಲೈಫಿಗೆ ಬರ್ತಾರಾ ಅನ್ನೋ ಒಂದು ಮನಸ್ಸಿದೆ ನಿಮಗೆ. ಇದಕ್ಕೆ ಒರಕಲ್ ಕಾರ್ಡ್ಸಿಂದ ಏನು ಮೆಸೇಜ್ ಇದೆ ನೋಡೋಣ. ಇಲ್ಲೊಂದು ರೀಬರ್ತ್ ಇದೆ, ಆ ಥರ ಅನ್ನಿಸ್ತಾ ಇದೆ ನನಗೆ. ಯಾಕೆ ಅಂತಂದರೆ ಮೂರು ಸರಿ ನಿಮಗೆ ರೀಬರ್ತ್ ಕಾರ್ಡ್ ಬರ್ತಾ ಇದೆ. ಇಲ್ಲಿ ಮೆಂಡಿಂಗ್, ಮತ್ತೊಂದು ಕೇಯಾಸ್ ಆ್ಯಂಡ್ ಕಾನ್ಫ್ಲಿಕ್ಟ್ಸ್, ರೀಜನ್ರೇಷನ್, ಮತ್ತೊಂದು time for a nap, unfinished symphony. ಹೌದು, ನಿಮ್ಮ ಪ್ರಶ್ನೆಗೆ ಇನ್ನೂ ಉತ್ತರ ಸಿಕ್ಕಿಲ್ಲ, ಅನುಮಾನಗಳಿದೆ, ಆಂಗ್ಸೈಟಿ ಇದೆ. ನಿಮ್ಮನ್ನು ನೀವು ಸ್ವಲ್ಪ ದಿನ ಸಮಾಧಾನವಾಗಿ ಇಟ್ಕೊಳ್ಳಿ ಅನ್ನೋದು ಬರ್ತಾ ಇದೆ. ಕೆಲವರು ಇಲ್ಲಿ ಜಗಳಗಳು ಮಾಡ್ಕೊಂಡಿದ್ದೀರಾ, ಮಾತುಕತೆಗಳಾಗಿದೆ, ಆದರೆ ಆ ವ್ಯಕ್ತಿ ಮತ್ತೆ ನನ್ನ ಲೈಫಿಗೆ ಬರ್ತಾರಾ, ನನ್ನನ್ನು ಇಷ್ಟಪಡ್ತಾ ಇದ್ದಾರಾ, ಆ ಥರ ನಿಮ್ಮ ಪ್ರಶ್ನೆಗಳಿರುತ್ತೆ. ಇಲ್ಲೊಂದು ರೀಜನರೇಷನ್ ಇದೆ. ಆ ನಿಮ್ಮ ಫ್ರೆಂಡ್ಶಿಪ್ ಮತ್ತೆ ಚಿಗುರುತ್ತೆ ಅನ್ನೋದಿದೆ, ಮತ್ತೆ ಕಂಟಿನ್ಯೂ ಆಗುತ್ತೆ. ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರುತ್ತೆ, ಅದು ಎಲ್ಲ ಸಂಬಂಧಗಳಲ್ಲೂ ಇರುತ್ತೆ, ಎಲ್ಲ ಫ್ರೆಂಡ್ಶಿಪ್ಗಳಲ್ಲೂ ಇರುತ್ತೆ. ಸ್ವಲ್ಪ ದಿನ ಒಂದು ಗ್ಯಾಪ್ ಕೊಟ್ಟಾಗ ಅದು ತಾನಾಗಿ ಸರಿಯಾಗುತ್ತೆ. ಯಾಕೆಂದರೆ ಇಷ್ಟಪಟ್ಟ ವ್ಯಕ್ತಿ ಯಾವತ್ತೂ ದೂರ ಹೋಗಲ್ಲ. ನಿಮ್ಮನ್ನು ನೀವು ಸ್ವಲ್ಪ ದಿನ ಸಮಾಧಾನ ಮಾಡ್ಕೊಳ್ಳಿ ಅನ್ನೋ ಒಂದು ಮೆಸೇಜ್ ಇದೆ ಇಲ್ಲಿ ನಿಮಗೆ. ನಿಮ್ಮ ಈ ಮುಗಿಯದ ಕತೆ, ಅರ್ಧಕ್ಕೆ ನಿಂತೋಗಿರೋಂಥ ಕತೆ ಮತ್ತೆ ಕಂಟಿನ್ಯೂ ಆಗುತ್ತೆ. ಮತ್ತೆ ಇಲ್ಲೊಂದು ಫ್ರೆಂಡ್ಶಿಪ್ ಇದೆ. ಇದಕ್ಕೆ ಒಂದೇ ಒಂದು ಕಾರ್ಡ್ ನೋಡೋಣ, ಏನಿದೆ ಮೆಸೇಜ್, ಅವರ ಉತ್ತರ ಏನಿರಬಹುದು ನಿಮಗೆ. ಇಲ್ಲೊಂದು the union of hearts ನೋಡಿ, ಬಾಟಮ್ನಲ್ಲಿ ಏನಿದೆ ನೋಡೋಣ. Be authentic. The union of hearts. ಮತ್ತೆ ನೀವಿಬ್ಬರು ಕನೆಕ್ಟ್ ಆಗ್ತೀರಾ. ನಿಮ್ಮನ್ನು ಅವರು ನಿಜವಾಗ್ಲೂ ಇಷ್ಟಪಟ್ಟಿದ್ದಾರೆ, ಹಾಗಾಗಿ ನೀವು ಮತ್ತೆ ರೀಕನೆಕ್ಟ್ ಆಗ್ತೀರಾ ಅನ್ನೋದಿದೆ ಇಲ್ಲಿ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ನನ್ನ ರೀಡಿಂಗ್ ಇಷ್ಟ ಆಗಿದ್ರೆ please like, share and subscribe. Thank you for watching. Have a nice time.